ಇವತ್ತು ಯುಗಾದಿ ಹಿಂದೆ ಮುಂದೆ ಬಂದದ ಸರ್, ರಂಜಾನು ಯುಗಾದಿ. ಆದರೂ ಒಂದು ಟೈಮ್ನಾಗ ಎರಡು ಒಂದೇ ಟೈಮ್ನಾಗ ಬಂದರೂ ಕೂಡ ಅವರಿಗೆ ಅನುಕೂಲ ಮಾಡಿಕೊಟ್ಟಿವಿ ಸರ್ ನಾವು.
ನಮಗೇನು ಹೊಂದಾಣಿಕೆ ಐತಿ.
ಇವತ್ತಿಗೆ ಅವರಿಗೆ ಇವತ್ತಿಗೂ ನೀವು ಮುಸ್ಲಿಮ್ಸು ನೀವು ದೂರ ಹೋಗ್ರಲ್ಲ, ಚಿಚ್ಚ ನನಗೆ ಆತ ಮಾತಾಡೋದು ಈಗ ತಪ್ಪು ಸರ್. ಈಗ ಈ ಸಭೆ ಒಳಗೆ ಬರೇ ಮುಸ್ಲಿಂ ಬಾಂಧವರಿಗೆ ಅಂತ ಹೇಳಲ್ಲ.
ಓಕೆ,
ಆತ ದೇವರಿದ್ದಂಗೆ ನಡ್ಕೊಂಬರೋ ಜಗ್ಗಿ ಜನ
ಈ ಒಂದು ಗ್ರಾಮದಲ್ಲಿ ಯಾವುದೇ ಕಾನೂನು ಸುವ್ಯವಸ್ಥೆ ಮತ್ತು ಶಾಂತತಾ ಭಂಗ ಆಗುವಂತ ಯಾವುದೇ ಒಂದು ಸಂದರ್ಭ ಬರಂಗಿಲ್ಲ ಅಂತ ನಮಗೂ ಕೂಡ ಗೊತ್ತು.
ಎಲ್ಲಿಗೆ
ಇದು ಒಂದು ನಮ್ಮ ಇಲಾಖೆಯ ಸಹಜವಾದ ಪ್ರಕ್ರಿಯೆಯಲ್ಲಿ ನಿಮ್ಮನ್ನೆಲ್ಲ ಕರೆಸಿ ಹಬ್ಬದ ಪ್ರಯುಕ್ತ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು ಅಥವಾ ಏನಾದರೂ ಹೋದ ವರ್ಷ ಆದಂತಹ ಲೋಪದೋಷಗಳನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ವೇದಿಕೆ ಅಂತ ಹೇಳಿ ನಾವು ಈ ಒಂದು ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ರಂಜಾನ್ ಮತ್ತು ಯುಗಾದಿ ಹಬ್ಬ ನೋಡಿ, ಈ ನಮ್ಮ ದೇಶದ ಒಂದು ವೈಶಿಷ್ಟ್ಯತೆ ಏನಂತಂತಂದ್ರೆ, ಇಲ್ಲಿ ಅನೇಕ ಧರ್ಮಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ, ಅನೇಕ ಭಾಷೆಗಳಿದ್ದಾವೆ, ಅನೇಕ ಆಹಾರ ಪದ್ಧತಿ ಇದೆ, ಅನೇಕ ಉಡುಪು ತೊಡುಪುಗಳಿದ್ದಾವೆ. ಇಂಥ ಒಂದು ವೈವಿಧ್ಯಮಯವಾದ ದೇಶದಲ್ಲಿ ನಾವೆಲ್ಲ ಸಹೋದರರ ಹಾಗೆ ಬದುಕುವುದೇ ಈ ನಮ್ಮ ದೇಶದ, ನಮ್ಮ ನೆಲದ ಒಂದು ಮಹಿಮೆ ಅಂತ ನಾವಂತೀವಿ. ಈಗ ಹೇಳ್ತಾ ಇದ್ರು ಹಿರಿಯರಲ್ಲಿ, ನಾವು ಅವ್ರಿಗೆ ಚಿಚ್ಚ ಅಂತೀವಿ ಅಂತ. ನಾವು ಬೇರೆ ಬೇರೆ ಧರ್ಮ ಅಂತ ಇದ್ರು ಕೂಡ ನಾವು ಅಣ್ಣ ತಮ್ಮ ಅಥವಾ ನಮ್ಮ ಮಾವ ಅಳಿಯ ಅಂತ ಈ ತರವಾದ ಹಳ್ಳಿಗಳಲ್ಲಿ ವಾತಾವರಣ ಇದೆ. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಸಿಟಿಗಳಲ್ಲಿ ಕೆಡ್ತಾ ಇದೆ, ಅದು ಬೇರೆ ಬೇರೆ ಕಾರಣಕ್ಕೆ ಇರ್ಬೋದು. ಬಟ್ ಹಳ್ಳಿಗಳಲ್ಲಿ ಕೆಲವು ಜನ ಮುಸ್ಲಿಂ ಸಮುದಾಯದವರು ನನ್ನ ಊರಲ್ಲಿ ಕೂಡ ಇದ್ದಾರೆ. ಅವ್ರು ಈಗಲೂ ಕೂಡ ಹೆಣ್ಮಕ್ಳನ್ನ ಗಂಡನ ಮನೆ ಕಳಿಸ್ಬೇಕಾದ್ರೆ ಗಂಗೆ ಕಳಿಸೇ ಕಳಿಸ್ತಾರೆ. ಅದು ಊರಲ್ಲಿ ಒಂದು ಸಂಪ್ರದಾಯ ಅಂತ ಬಂದ್ಬಿಟ್ಟಿದ್ದೇವೆ. ನಮ್ಮ ಧಾರ್ಮಿಕ ಆಚರಣೆಗಳು ನಮ್ಮ ಆಚರಣೆ ನಾವು ಮಾಡ್ತೇವೆ, ಜೊತೆ ಜೊತೆಗೆ ಊರಿನಲ್ಲಿರ್ತಕ್ಕಂಥ ಒಂದು ಸಂಪ್ರದಾಯಗಳನ್ನು ಪಾಲನೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ರಂಜಾನ್ ಹಬ್ಬದ ಬಗ್ಗೆ ಒಂದು ಸ್ವಲ್ಪ ವಿಷಯನ ಮಾತಾಡೋಣ. ಇದನ್ನ ರಂಜಾನ್ ಹಬ್ಬ ಅಂತಂದ್ರೆ ಇದು ಒಂದು ದಯೆ, ಕರುಣೆ, ಆಶೀರ್ವಾದದ ತಿಂಗಳು ಅಂತ ನಾವು ಭಾವಿಸ್ತೇವೆ. ಈ ಒಂದು ತಿಂಗಳಲ್ಲಿ ಮುಸ್ಲಿಮಾನ್ ಸಹೋದರರು ನಾವು ಆದಷ್ಟು ಒಳ್ಳೆಯ ರೀತಿಯಿಂದ ಒಳ್ಳೆ ಆಲೋಚನೆಗಳನ್ನ ಮಾಡೋಣ, ಯಾವುದೇ ಕೆಟ್ಟ ಕೆಲಸಗಳನ್ನ ಮಾಡ್ಬೋದು ಮತ್ತು ಯಾವುದೇ ಕೆಟ್ಟ ಯೋಚನೆಗಳು ಕೂಡ ಮಾಡಬಾರ್ದು ಅಂತ ಅವರ ನಿರ್ಧಾರ ಆಗಿರುತ್ತೆ. ಸೊ ಈ ಒಂದು ಮಂತನ್ನ ಅವರು ಶುದ್ಧೀಕರಣದ ಮಂತ್ ಅಂತ ಭಾವಿಸ್ತಾರೆ, ದೈಹಿಕವಾಗಿ ಮತ್ತು ಬೌದ್ಧಿಕವಾಗಿ. ದೈಹಿಕವಾಗಿ ಅಂತಂದ್ರೆ ಒಂದು ವರ್ಷ ಸೂರ್ಯಾಸ್ತ ಮತ್ತು ಸೂರ್ಯೋದಯದ ನಂತರ ಅವರು ಆಹಾರಗಳನ್ನ ತೆಗೆದುಕೊಂಡು ಸಂಪೂರ್ಣ ಒಂದು ದಿನ ಉಪವಾಸ ಇರ್ತಾರೆ. ಸೊ ಅದರಿಂದ ಆರೋಗ್ಯದ ಒಂದು ಸುಧಾರಣೆ ಆಗುತ್ತೆ ಮತ್ತು ಆ ತಿಂಗಳಲ್ಲಿ ಪೌಷ್ಟಿಕವಾದ ಆಹಾರಗಳನ್ನು ತಿಂತಾರೆ. ಸೊ ಇದರಿಂದ ಆರೋಗ್ಯದ ಶುದ್ಧೀಕರಣ ಆಗುತ್ತೆ. ಇನ್ನು ಬೌದ್ಧಿಕ ಶುದ್ಧೀಕರಣ. ಬೌದ್ಧಿಕ ಶುದ್ಧೀಕರಣ ಅಂತಂದ್ರೆ ನಾವು ಯಾವುದೇ ಕೆಟ್ಟ ಕೆಲಸ ಮಾಡಬಾರ್ದು. ಈ ಮಂತ್ನಲ್ಲಿ ನಾವು ಒಂದಿಷ್ಟು ದಾನ ಧರ್ಮಗಳನ್ನ ಮಾಡಬೇಕು ಅಥವಾ ಇನ್ನೂ ಒಳ್ಳೆ ದೇವ್ರು ಮೆಚ್ಚುವಂತ ಏನು ಸಾಧ್ಯತೆಗಳಿದೆ ಅದನ್ನ ಮಾಡಬೇಕು. ಯಾಕಂದ್ರೆ ಈ ಮಂತು ಕುರಾನನ್ನ ಮೊಹಮ್ಮದ್ ಪೈಗಂಬರು ಜಗತ್ತಿಗೆ ಕೊಟ್ಟಂಥದ್ದು, ಅನಾವರಣ ಮಾಡಿದಂಥ ಒಂದು ತಿಂಗಳ ಅಂತ ಹೇಳಿ ಈ ತಿಂಗಳನ್ನ 12 ತಿಂಗಳು ಮುಸ್ಲಿಂ ಕ್ಯಾಲೆಂಡರ್ ಕೂಡ 12 ತಿಂಗಳಿದಾವೆ. ಇದು 10ನೇ ತಿಂಗಳು. 10ನೇ ತಿಂಗಳಲ್ಲಿ ನಾವು ಎಷ್ಟು ಶ್ರೇಷ್ಠತೆಯಿಂದ, ಎಷ್ಟು ಸ್ವಚ್ಛತೆಯಿಂದ ಬದುಕೋದಕ್ಕೆ ಸಾಧ್ಯ ಆಗತ್ತೆ, ಇದರಿಂದ ನಮಗೆ ಸ್ವರ್ಗ ಸಿಗುತ್ತೆ ಅಂತೇಳಿ ಅವ್ರ ಭಾವನೆ. ಸೊ ಇದು ಒಂದು ರಂಜಾನ್ ತಿಂಗಳದ ಅಷ್ಟೇ ಅಲ್ಲ, ಇಡೀ ವರ್ಷದಲ್ಲಿ ತುಂಬ ನಮ್ಮ ವಿಚಾರಗಳು ಹಂಗಾಗಿರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಒಂದಂದ್ರೆ, ಈ ಮುಸ್ಲಿಂ ಸಮುದಾಯದಲ್ಲಿ ನಾವು ಯಾರು ಬೇರೆ ಬೇರೆ ಸಿದ್ಧಾಂತಗಳನ್ನ ನಂಬ್ತೇವೆ, ಅವರು ಕರ್ಮ ಸಿದ್ಧಾಂತವನ್ನ ಬಹಳ ನಂಬ್ತಾರೆ. ಅಂದ್ರೆ ಕರ್ಮ ಸಿದ್ಧಾಂತ ಅಂದ್ರೆ ಕೆಲಸ ಮಾಡ್ಬೇಕು, ನಾವು ಊಟ ಮಾಡ್ಬೇಕು, ಕೆಲಸ ಮಾಡಿ ದುಡಿಮೆ ಮಾಡಬೇಕು, ಆ ದುಡಿಮೆಯಿಂದನೇ ನಾವು ಬದುಕಬೇಕು ಅಂತ ಹೇಳಿ. ಯಾವ ಕೆಲಸ ಆದ್ರೂ ಸರಿ, ಕಾಯಕವೇ ಕೆಲಸ. ಬಸವಣ್ಣವರು ಕೂಡ ಹೇಳಿದ್ದಾರೆ, ಹಿಂದೂ ಧರ್ಮದಲ್ಲಿ ಎಂಥ ಕೆಲಸ ಆದ್ರೂ ಅದು ಕೈಲಾಸಕ್ಕೆ ಸಮ ಅಂತೇಳಿ. ಅವರು ಕೂಡ ಯಾವ ಕೆಲಸದಲ್ಲಿ ಕೆಲಸದನ್ನೇ ತಾರತಮ್ಯ ಮಾಡಲಾರ್ದೆ ಕೆಲಸ ಮಾಡ್ತಾರೆ, ತಮ್ಮ ಶ್ರೇಷ್ಠತೆಯನ್ನೇ ಮರಿತಾರೆ. ಅದೇ ರೀತಿಯಾಗಿ ಹಿಂದೂ ಧರ್ಮದಲ್ಲಿ ಕೂಡ ನಮ್ಮೊಂದಿಷ್ಟು ಆಚರಣೆಗಳಿದ್ದಾವೆ, ನಮ್ಮ ಶ್ರೇಷ್ಠತೆಯನ್ನು ನಾವು ಮೆರಿತೇವೆ. ಸೊ ಒಟ್ಟಿನಲ್ಲಿ ಎರಡು ಹಿಂದೂ ಧರ್ಮ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವುದೇ ಧರ್ಮದಲ್ಲಿ ಮನುಷ್ಯನ ಶ್ರೇಷ್ಠತೆಗಾಗಿ ಅನೇಕ ವಿಚಾರಗಳನ್ನ ವ್ಯಕ್ತಪಡಿಸಿದೆ. ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ನಮ್ಮದು ಸರಿ ಇನ್ನೊಬ್ಬರದ್ದು ತಪ್ಪು ಅನ್ನೋ ಒಂದು ನಿರ್ಧಾರದಿಂದ ಅದು ಯಾವ ಯಾವ ಬೇರೆ ಬೇರೆ ಉದ್ದೇಶಕ್ಕಾಗಿರ್ಬೋದು, ಅಥವಾ ಅವರ ಲೀಡರ್ ಆಗಿ ಬೆಳೆಯೋದಕ್ಕಾಗಿ ಮಾಡ್ತಿರ್ಬೋದು, ಅಥವಾ political ಪಾರ್ಟಿಗಳ ಅಜೆಂಡಾ ಇರ್ಬೋದು, ಏನೇ ಇರ್ಬೋದು, ಅದನ್ನ ನಾವು ಯಾವುದನ್ನೂ ಮಾನ್ಯತೆ ಮಾಡೋದು ಬೇಡ. ನಾವೆಲ್ಲ ಸೋದರರು. ಈಗೇನು ಅದೀವಲ್ಲ ಊರಲ್ಲಿ ನೀವು ವ್ಯಕ್ತಪಡಿಸಿದಲ್ಲ, ಇದನ್ನೇ ಸಂವಿಧಾನ ರಚನೆ ಮಾಡಂತ ಬಾಬಾ ಸಾಹೇಬ್ ಕಂಡಂತ ಒಂದು ಕಲ್ಪನೆಯ ಭಾರತ ಇದೆ, ಅದಾಗಿದೆ ಅಂತ ನನ್ನ ಅನಿಸಿಕೆ ಇದೆ. ಸೊ ಎಲ್ಲೋ ಒಂದಿಷ್ಟಿದ್ರೆ ಅದನ್ನ ಈ ದೇಶದ ಕಾನೂನು ಗಟ್ಟಿದೆ, ಅದನ್ನು ಸರಿಪಡಿಸುತ್ತಂತ ಭಾವಿಸ್ತೇನೆ. ಅದೇ ರೀತಿಯಾಗಿ ಹಿಂದೂ ಧರ್ಮದಲ್ಲಿ ಅನೇಕ ಹಬ್ಬಗಳು ನಾವು ವರ್ಷದ ಪೂರ್ತಿ ಹಬ್ಬಗಳು ಮಾಡ್ತೇವೆ. ಸೊ ಯುಗಾದಿ ಅಂದ್ರೆ ಹೊಸ ವರ್ಷ, ಹೊಸ ವರ್ಷ. ಈ ಹೊಸ ವರ್ಷದಿಂದ ನಾವು ಕ್ಯಾಲೆಂಡರ್ ಜನವರಿ 1 ಹೊಸ ವರ್ಷ ಆದ್ರೆ, ಅದು ಇಂಗ್ಲೀಷ್ ಪೀರಿಯಡ್ ಆದ್ರೆ ಯುಗಾದಿಯನ್ನ ನಾವು ಹೊಸ ವರ್ಷ ಅಂತ ಮಾಡ್ತೀವಿ. ಆಗ ನೋಡಿ ಮಾವಿನ ಎಲೆಗಳು ಬರ್ತವೆ, ಇದು ಚಿಗುರುಗಳು ಬರ್ತವೆ, ಎಲ್ಲ ಇರ್ತವೆ. ಸೊ ಇಂಥ ಒಂದು ಹೊಸ ವರ್ಷದಲ್ಲಿ ಹೊಸ ವಿಚಾರಗಳನ್ನ, ಹೊಸ ಚಿಂತನೆಗಳನ್ನ ಮಾಡಿಕೊಂಡು ನಮ್ಮ ದೇಶವನ್ನ ಒಂದು ಪ್ರಗತಿಯತ್ತ ಮಾಡೋದಕ್ಕೆ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರನ್ನ ಪ್ರಬುದ್ಧರನ್ನಾಗಿ ಮಾಡೋದಕ್ಕೆ, ನಮ್ಮೆಲ್ಲ ದೇಶದಲ್ಲಿ ಕಾನೂನು ಸುವ್ಯವಸ್ಥೆನ ಕಾಪಾಡೋದಕ್ಕೆ ನಾವೆಲ್ಲರೂ ಬದ್ಧರಾಗಿರೋಣ ಅಂತ ಈ ಸಂದರ್ಭದಲ್ಲಿ ಭಾವಿಸುತ್ತಾ, ವಿಶೇಷವಾಗಿ ಈ ಒಂದು ಹಬ್ಬದ ಪ್ರಯುಕ್ತ ನಾವೇನು ಪೊಲೀಸ್ ವ್ಯವಸ್ಥೆ ಲೋಕಲಿ ನಾವೇನೇನು ಮಾಡ್ಬೇಕಂತೇಳಿ ನಮ್ಮ ಸುಪ್ರೀತ್ ಅವರು ಹೇಳಿದರು. ಸೊ ಯಾರೋ ಒಬ್ರು ಇದು ಮಾಡ್ತಾರೆ, ನಾವೆಲ್ಲ ಮಾಡ್ತಾ ಇರೋದು ಫೆಸ್ಟಿವಲ್ ಸೆಲೆಬ್ರೇಷನ್ ಮಾಡೋದಕ್ಕೆ, ಗಲಾಟೆ ಮಾಡೋದಕ್ಕೆಲ್ಲ. ಆ ಗಲಾಟೆ ಮಾಡೋಂಥದ್ದು ಯಾರು ಅವಕಾಶ ಕೊಡೋಂಗಿಲ್ಲ, ಅದು ಯಾರು ಅದರಲ್ಲಿ ವಿಚಾರ ಮಾಡೋದು ಕೂಡ ಬೇಡ. ಉಳಿದಿದ್ದೆಲ್ಲ ನಾವು ಬಂದೋಬಸ್ತು, ಟ್ರಾಫಿಕ್ ಮ್ಯಾನೇಜ್ಮೆಂಟು ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊತೇವೆ. ಅದೇ ರೀತಿ ಬಣ್ಣ ಹಬ್ಬ ಮಾಡೋಂಥದ್ದು ಅವ್ರೂ ಕೂಡ ತೊಂದರೆ ಆಗಲಾರ್ದೈತೆ ಅವ್ರನ್ನೂ ಕೂಡ್ಕೊಂಡು ಸೆಲೆಬ್ರೇಷನ್ ಮಾಡ್ತಾರೆ. ನಾವು ನಿರಂತರ ನಿಮ್ಮೊಂದಿಗೆ ಇರ್ತೇವೆ. ಅತ್ಯಂತ ಅಚ್ಚುಕಟ್ಟಾಗಿ ಸುವ್ಯವಸ್ಥಿತವಾಗಿ ಬಂದೋಬಸ್ತನ್ನು ಮಾಡಿಕೊಂಡು ಹಬ್ಬವನ್ನು ಧರ್ಮದಲ್ಲಿ ಕುಡಿಯೋದೊಂದು ದೊಡ್ಡ ತಪ್ಪು ಅಂತ ಭಾವನೆ. ಅದು ಎಲ್ಲ ನಮಗೂ ಕೂಡ ಗೊತ್ತು, ಎಲ್ಲರಿಗೂ ಕೂಡ ಧರ್ಮದಲ್ಲಿ ವಿಶೇಷವಾಗಿ ಹೇಳಿದೆ. ಕುಡಿತದಿಂದ ಏನೆಲ್ಲ.
ಮತ್ತು ನಾವು ಎದಕ್ಕೆ ಆಚರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭಾಳ ಸವಿವರವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿ ಹೇಳಿದ್ದಾರೆ. ತುಂಬ ಖುಷಿಯಾದ ವಿಚಾರ. ಅದೇ ರೀತಿಯಾಗಿ ಮಾನ್ಯ CPS ಅವರೆಲ್ಲ ತಮ್ಮ ಖುದ್ದು ಉದ್ದೇಶಿಸಿ ಮಾತಾಡೋದಕ್ಕೆ ಅವ್ರಿಗೆ ಧನ್ಯವಾದಗಳು ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಸೊ ನಿಮ್ದೇನು ಅನಿಸಿಕೆ ಯಾವುದು ಹೇಳೋದಿಲ್ಲ ಅಂತಂದರೆ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುವಂಥ ವ್ಯವಸ್ಥೆ ಮಾಡೋಣ.
ನಿಮ್ದು ಇದ್ರದ್ದು.